ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ಗೆ ಹಾಡುಹಗಲೇ ಡೆಕೊರೇಷನ್ ವಸ್ತುಗಳು ಸಂಪೂರ್ಣ ಭಸ್ಮ, ಕಣ್ಣೀರು ಹಾಕಿದ ಮಾಲೀಕ ಅಮರ್ನಾಥ್ ಶೆಟ್ಟಿ. ಮಾಣಿನಗರದ ನಂದಿನಿ ಲೇಔಟ್ನಲ್ಲಿ ಅಗ್ನಿ ದುರಂತ ಜರುಗಿ ಅಪಾರ ಹಾನಿಯಾಗಿದೆ. ಅಂದು ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ನಡೆದ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಹದಿನಾರು ಲಕ್ಷ ರೂಪಾಯಿ ಮೌಲ್ಯ ಬೆಲೆ ಬಾಳುವ ಅಲಂಕಾರಿಕ ವಸ್ತುಗಳು ಸುಟ್ಟು ಕರಕಲಾಗಿವೆ. ಬಾಡಿಗೆ ಮಳಿಗೆಗಳಲ್ಲಿ ಸಂಗ್ರಹಿಸಿ ಇಡಲಾಗಿದ್ದ ಸಮಾರಂಭಗಳಲ್ಲಿನ ಡೆಕೋರೇಷನ್ ವಸ್ತುಗಳು ಬುಧವಾರ ಮಧ್ಯಾಹ್ನ ಒಂದು ಗಂಟೆಗೆ ಅಗ್ನಿ ದುರಂತಕ್ಕೆ ಭಸ್ಮಗೊಂಡಿವೆ. ಮಾಲೀಕ ಅಮರ್ನಾಥ್ ಶೆಟ್ಟಿ ಎಂಬುವರು ಸಹಕಾರಿ ಬ್ಯಾಂಕುಗಳಲ್ಲಿ ಸಾಲ ಮಾಡಿ ಡೆಕೋರೇಷನ್ ಫೀಲ್ಡ್ಗೆ ಇಳಿದು ಕೇವಲ ನಾಲ್ಕು ವರ್ಷ ಗತಿಸಿದೆ. ಡೆಕೋರೇಷನ್ ವಸ್ತುಗಳನ್ನು ಬಾಡಿಗೆ ಮಳಿಗೆಗಳಲ್ಲಿ ಸಂಗ್ರಹ ಮಾಡಿದ್ದೇನೆ. ಬೆಳಿಗ್ಗೆಯಿಂದ ಹನ್ನೆರಡು ಗಂಟೆಯವರೆಗೆ ಮಳಿಗೆಯಲ್ಲಿ ಇದ್ದೆ ಸಾರ್, ಹೊರಗೆ ಹೋಗಿ ಗಂಟೆಯಾಗಿಲ್ಲ. ಈ ರೀತಿ ಬೆಂಕಿಗಾಹುತಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ಈ ರೀತಿ ಬೆಂಕಿ ಆಹುತಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗಿದೆ ಎಂದು ಕಣ್ಣೀರು ಹಾಕಿದರು.
ಹೆಸರು ಅಮರನಾಥ್ ಅಂತೇಳಿ. ನನ್ನ ಇವೆಂಟ್ ಹೆಸರು ಶ್ರೀ ಲಕ್ಷ್ಮೀ ಇವೆಂಟ್ಸ್ ಮಾನ್ವಿ. ನನ್ನ ಗೋಡೌನ್ ಸುಟ್ಟಿರೋ ಕಾರಣ ಒಂದು ಹದಿನೈದರಿಂದ ಹದಿನೆಂಟು ಲಕ್ಷ ತನಕ ಲಾಸ್ ಆಗಿದೆ. ಅದರಲ್ಲಿರೋ ಸಾಮಾನು, ಹೂವುಗಳು, ರಥಗಳು,
ಆಲಂ ಭಾಯ್.
ಸ್ಪೆಷಲ್ ಐಟಮ್ಗಳು ಎಲ್ಲ ಸಹ ಹದಿನೆಂಟು ಲಕ್ಷ ತನಕ ಲಾಸ್ ಆಗಿದೆ.
ಸರ್, ಅವರೆಲ್ಲ ಎಲ್ಲ ನಮ್ಮ ಕರ್ಕೊಂಬಂದು ಪರ್ಚೇಸ್ ಮಾಡಿಸಿದ್ರು ಸಾಮಾನುಗಳು ಎಲ್ಲ ತೋರಿಸಿದ್ರು ಇಂತಿಂಥದ್ದು ತಂದೀನಿ ಅಂತೇಳಿ. ಈ ವರ್ಷ ಅವ್ರು ಯಾರು ಕೆಟ್ಟ ದೃಷ್ಟಿ ಅವ್ರ ಮೇಲೆ ಕಣ್ಣು ಬಿದ್ದಿದೆ ಗೊತ್ತಿಲ್ಲ, ಅದೇನೋ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಗೊತ್ತಿಲ್ಲ.
ಎರಡು ಮಳಿಗೆಗಳಲ್ಲಿ ಸಂಗ್ರಹಿಸಿಟ್ಟಿದ್ದ ವಸ್ತುಗಳು ಬೆಂಕಿಗೆ ಸಂಪೂರ್ಣ ಹಾನಿಯಾಗಿವೆ. ಸುದ್ದಿ ತಿಳಿದ ಕೂಡಲೇ ಮಾನ್ಯ ಅಗ್ನಿಶಾಮಕ ದಳ ಸ್ಥಳಕ್ಕಾಗಮಿಸಿ ಬೆಂಕಿಯನ್ನ ನಂದಿಸಿದರು. ಈ ಘಟನೆಯಿಂದ ಸುಮಾರು ಹದಿನಾರು ಲಕ್ಷ ರೂಪಾಯಿ ನಷ್ಟ ಉಂಟಾಗಿದೆ ಎಂದು ಅಂದಾಜಿಸಲಾಗಿದೆ.